ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾನೀಗ ಸುಮಾರು 10, 10:30 ಆಗಿದೆ. ಇಷ್ಟೊತ್ತಿಗೆ ಗಾರ್ಡನ್ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬಿಸಿಲು ಇಲ್ಲ ನೋಡಿ, ಮೋಡ ಮತ್ತು ಬಿಸಿಲು ಬರ್ತಾಯಿದೆ. ಹಾಗಾಗಿ ನಾನು ಗಾರ್ಡನ್ ವೀಡಿಯೋ ಮಾಡಿ ನಿಮಗೆಲ್ಲ ನಮ್ಮ ಗಾರ್ಡನ್ ಇಷ್ಟೊತ್ತಿಗೆ ಹೇಗಿದೆ ತೋರಿಸೋಣ ಅಂತ ಮಾಡಿದ್ದೀನಿ. ಪ್ರತಿದಿನ ಆದರೆ ಈ ಥರ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ಬಿಸಿಲಿರುತ್ತೆ. ಇವತ್ತು ಸ್ವಲ್ಪ ಮೋಡ ಬಿಸಿಲು ಎರಡು ಮಿಕ್ಸ್ ಇರೋದ್ರಿಂದ ಸ್ವಲ್ಪ ಹೊರಗಡೆ ಬರ್ಬೋದು. ಹಾಗಾಗಿ ನಾನು ಇವತ್ತು ನೋಡಿ ನನ್ನ ಗಿಡ ಹೇಗಿದೆ ಅಂತ ಒಂದು ಸರಿ ವೀಡಿಯೋ ಮಾಡಿ ಹಾಕೋಣ ಅಂಥೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮುಂಭಾಗದಲ್ಲಿ ಇಟ್ಟಂತಹ ಇಂಪೇಷನ್ಸ್ ಗಿಡಗಳು, ಹಾಗೆ ನೀರು ಸೋಣೆ ಗಿಡ ಅಥವಾ ಬಾಲ್ಸಮ್ ಅಂತಾರಲ್ಲ ಅದು, ಮತ್ತು ನಿತ್ಯ ಪುಷ್ಪ, ಇವೆಲ್ಲ ಶೋ ಗಿಡಗಳು ಕೆಲವೆಲ್ಲ ಇದ್ದಾವೆ. ಸ್ನೇಕ್ ಪ್ಲ್ಯಾಂಟು, ಈ ರೀತಿಯಾಗಿ ಎದುರುಗಡೆ ಸುಮಾರು ನೆಲ ಗುಲಾಬಿ, ಹಾಗೆ ನರ್ಸರಿಯಿಂದ ತಂದಂತಹ ಕೆಲವು ಗಿಡ ಇದ್ದಾವೆ. ಹಾಗೆ ನಾನು ಬೀಜ ಹಾಕಿದ್ದಿದೆ, ಆನ್ಲೈನಲ್ಲಿ ತರಿಸಿದ್ದ ಗಿಡಗಳಿದೆ ನೋಡಿ. ಇಲ್ಲಿ ಈ ರೀತಿಯಾಗಿ ಎಲ್ಲ ಇನ್ನು ಬೇಸಿಗೆ ಆದ್ದರಿಂದ ಇನ್ನು ಹೆಚ್ಚಿದ್ರಲ್ಲಿ ಹೂ ಬಿಡೋದಿಲ್ಲ, ನೀರು ತುಂಬ ಬೇಕು, ಗಿಡಗಳನ್ನು ಉಳಿಸ್ಕೋಬೇಕಷ್ಟೆ. ನೆಕ್ಸ್ಟ್ ಮಳೆಗಾಲದಲ್ಲಿ ಕೂಡ ಇದು ಕಷ್ಟವೇ. ಮಳೆಗಾಲ ಕಳೆದ ಮೇಲೆ ಆಗಸ್ಟ್ ನಂತರ ತುಂಬಾ ಹೂ ಬಿಡ್ತವೆ ಇದರಲ್ಲೆಲ್ಲ. ಈಗಲೂ ಹೂ ಬಿಡುತ್ತೆ, ಆದರೆ ಬಿಸಿಲು ಜಾಸ್ತಿ ಇದ್ದರೆ ಮಾತ್ರ ಬಾಡಿ ಹೋಗ್ತವೆ, ಸ್ವಲ್ಪ ಒಣಗಿ ಹೋದಂಗೆ ಆಗ್ತವೆ. ನೀರು ತುಂಬ ಬೇಕು. ನೋಡಿ, ಇದು ಈ ಹೂ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ರಸ್ತೆ ಬದಿಲೆಲ್ಲ ಇರುತ್ತೆ ನೋಡಿ, ತುಂಬಾ ಹೂವು. ಇದರಲ್ಲಿ ಅರಿಶಿನ ಕಲರ್ ಇರುತ್ತೆ, ಯೆಲ್ಲೋ ಕಲರು, ಅದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಮೇಂಟೆನೆನ್ಸ್ ಇಲ್ಲ, ಈ ಬೀಜ ತೆಗೆದು ಹಾಕಿದರೂ ಕೂಡ ಎಲ್ಲಿ ಬೇಕಾದರೂ ಹುಟ್ಟುತ್ತವೆ. ಆದರೆ ನಾನು ಇಲ್ಲಿ ಇದರಲ್ಲೇ ಒಂದು ಸಣ್ಣ ಕೊಟ್ಟೆಲಿ ಹಾಕಿಟ್ಟಿದ್ದೆ. ಇದು ಯಾವ ಬೀಜ ಅಂತ ಗೊತ್ತಿರಲಿಲ್ಲ, ಆನ್ಲೈನಲ್ಲಿ ತರಿಸಿದ್ದೆ. ಇದು ಎಲ್ಲ ಕಡೆ ಸಿಕ್ಕುತ್ತೆ, ಆದರೆ ಆನ್ಲೈನಲ್ಲಿ ಎಲ್ಲ ಬೀಜದ ಜೊತೆ ಇದು ಕೂಡ ಬಂದಿತ್ತು. ಇಲ್ಲೂ ಒಂದು ಹೂವಾಗಿದೆ, ಎಲ್ಲ ಬಿದ್ದೋಗಿದೆ. ಈ ರೀತಿ ಗೋಡೆ ಕೆಳಗಡೆ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಇಲ್ಲಿ ಇಂಪೇಷನ್ಸ್ ಗಿಡ ನೆಟ್ಟಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ಪಾಟಿಗಿಂತ ನೆಲದಲ್ಲಿ ಇಂಪೇಷನ್ಸ್ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಅವಕ್ಕೆ ಸ್ವಲ್ಪ ತಂಪಲಿದ್ದರೆ ತುಂಬ ಚೆನ್ನಾಗಿ, ಬಿಸಿಲು ಬೇಕು, ಆದರೆ ಅಷ್ಟು ನೆರಳಿನ ಬಿಸಿಲು ಬೇಕಾಗತ್ತೆ. ತುಂಬ ನೇರವಾದ ಬಿಸಿಲು ಬಿದ್ದರೆ ಸತ್ತೇ ಹೋಗ್ತವೆ. ನೋಡಿ ಇಲ್ಲಿ ಈ ರೀತಿಯಾಗಿ ಇಲ್ಲ ಒಂದು ಸಣ್ಣ ಶಂಖಪುಷ್ಪ ಕೂಡ ಆಗಿದೆ. ಇಲ್ಲಿ ಶಂಖಪುಷ್ಪ ಗಿಡನ ನಾನು ಆನ್ಲೈನಲ್ಲಿ ಬೇರೆ ಬೇರೆ ಕಲರ್ ಅಂತೇಳಿ ಬೀಜ ತರಿಸಿದ್ದು. ಅದರಲ್ಲಿ ರೆಡ್ ಎಲ್ಲ ತೋರಿಸಿದ್ರು, ಅದನ್ನು ತರಿಸ್ದೆ. ಆದರೆ ಅದು ನೋಡಿದ್ರೆ ಎಲ್ಲ ಒಂದೇ ಕಲರ್ ಆಗಿದೆ. ಇಲ್ಲಿ ಕಾಣಿ, ಒಂದೆಲ್ಲ ಪಾಟಲ್ಲಿ ಹಾಕ್ಬಿಟ್ಟು ಬೇರೆ ಬೇರೆ ಕಲರ್ ಅಂತ ನೆಟ್ಟಿದ್ದೆ. ಇದು ಎಲ್ಲ ಒಂದೇ ಥರ ನೀಲಿ ಕಲರ್ ಆಗಿದೆ ನೋಡಿ. ಈ ರೀತಿಯಾಗಿ ಹೂ ಬಿಟ್ಟಿದೆ. ಇದೊಂಥರ ಚೆನ್ನಾಗಿದೆ, ಅದಕ್ಕೆ ಹಾಗೆ ಇಟ್ಟೆ ನೋಡಿ, ಚೆನ್ನಾಗಿದೆ ಇದು. ಆದರೆ ಒಂದೇ ಕಲರ್ ಆಯಿತು. ಆನ್ಲೈನಲ್ಲಿ ತರಿಸಿದ್ರೆ ಇದೊಂದು ಪ್ರಾಬ್ಲಮ್ ಆಗುತ್ತೆ ಸ್ವಲ್ಪ. ಇಲ್ಲಿ ನಾನೆಲ್ಲ ಕಟ್ ಮಾಡಿದ್ದು ಬೀಜಗಳನ್ನು ಹಾಕೋಕ್ಕೆ ಎಲ್ಲ ಒಂದು ಸಣ್ಣ ಸಣ್ಣ ಜರಿ ಇಟ್ಟಿದ್ದೀನಿ. ಇಲ್ಲಿ ತರಕಾರಿ ಗಿಡ ಹಾಕಿದ್ದೆ. ಈ ಬಿಸಿಲಿಗೆ ಇನ್ನು ಇದು ಬದುಕು ತುಂಬ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ ದಾಸವಾಳ ಗಿಡ ಹಾಕಿದ್ದೆ. ದಾಸವಾಳ ಗಿಡ ಬಿಸಿಲಿಗೋ ಏನೋ ಗೊತ್ತಿಲ್ಲ, ಎಲ್ಲ ಹುಳಗಳೆಲ್ಲ ಬರ್ತಾ ಇದ್ದಾವೆ.
ಹೂ ತುಂಬ ಬಿಡ್ತಿದೆ, ಆದರೆ ಅದೇ ಥರ ಹುಳ ಬರ್ತಿದೆ ಮತ್ತು ಹಳದಿಯಾಗಿ ಎಲ್ಲ ಮೊಗ್ಗುಗಳು ಉದುರ್ತಿದೆ. ಏನಕ್ಕಂತ ಗೊತ್ತಿಲ್ಲ. ಮತ್ತು ನೀರು ಕಡಿಮೆ ಆಗಿರ್ಬೋದು ಅವಕ್ಕೆ. ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಕೊಡೋ ನೀರು ಸಾಕಾಗಲ್ಲ. ನೋಡಿ, ಇದು ಒಂದು ಜಾತಿ ಕಣಿ, ಎಷ್ಟೊಂದು ಹೂವಾಗುತ್ತಂದರೆ ಇದು ದೊಡ್ಡ ಗಿಡ ಆಗುತ್ತೆ, ಮರ ಥರ ಆಗುತ್ತೆ. ಇದೊಂದು ಎರಡು ಗಿಡ ಇದ್ದರೆ ಸಾಕು ನಿಮಗೆ, ತುಂಬಾ ಹೂ ಬಿಡ್ತಾನೇ ಇರುತ್ತೆ ಯಾವಾಗಲೂ. ಇದು ಪಾಟಿಗಿಂತ ನೆಲದಲ್ಲಿ ತುಂಬ ಚೆನ್ನಾಗಾಗುವಂತಹ ಗಿಡಗಳು. ಇವಕ್ಕೆ ನಮ್ಮ ಕಡೆ ಎಲ್ಲ ಕಾಟು ಗಿಡ ಅಂತ ಹೇಳ್ತೀವಿ. ಅಂದರೆ ಇದ್ರದ್ದು ಮೇಂಟೆನೆನ್ಸ್ ಕಮ್ಮಿ, ಮತ್ತು ನೆಲದಲ್ಲಿ ಹಾಕಿದರೆ ಅದ್ರ ಪಾಡಿಗೆ ಅದು ಆಗ್ತಿರುತ್ತೆ. ನೋಡಿ ಇಲ್ಲಿ ಇದು ಅಷ್ಟೇ ರೆಡ್, ಇದು ನಾರ್ಮಲ್ ರೆಡ್ ಅಲ್ಲ, ಎರಡು ಥರ ಇರುತ್ತೆ ನೋಡಿ. ಇಲ್ಲಿ ನಿಂದ ಈ ಟೈಪ್ ಗುಮ್ಮ ಥರ, ಇಲ್ಲೊಂದು ಹಿಂಗೊಂದು ಇರುತ್ತೆ. ಈ ಥರದ್ರಲ್ಲಿ ಇನ್ನೊಂದು ಕಲರು ಇದೆ, ಕೇಸರಿ ಕಲರು ಬರುತ್ತೆ ಇದ್ರಲ್ಲಿ. ನನ್ನ ಹತ್ರ ಇದೆ ಅಲ್ಲಿ, ಇನ್ನು ಈಗ ಹೂ ಬಿಡಲಿಲ್ಲ ಅಷ್ಟೇ. ಇದು ನೋಡಿ ಬಿಳಿ ಕಲರ್, ಇದು ಬೆಳಗ್ಗೆ ಮುಂಚೆ ಅರಳಿರಲ್ಲ, ಈಗ ತುಂಬ ಚೆನ್ನಾಗಿ ಅರಳಿರುತ್ತೆ. ಇವು ಅಷ್ಟೇ, ನೀರು ಗೊಬ್ಬರ ಎಲ್ಲ ಸರಿಯಾಗಿ ಕೊಡ್ತಾಯಿದ್ರೆ 365 ದಿನ ಕೂಡ ಈ ಎಲ್ಲ ಈ ಕಾಟು ಗಿಡಗಳಂತೀವಲ್ಲ, ಇದೆಲ್ಲ ದಾಸವಾಳ ಗಿಡಗಳು ಕೂಡ ತುಂಬಾ ಹೂ ಕೊಡ್ತವೆ ನಿಮಗೆ. ನೀವು 365 ದಿನವೇ ಇದ್ರಲ್ಲಿ ಹೂವು ನೋಡ್ತಾನೆ ಇರ್ಬೋದು. ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಆದರೂ ಒಂದು ಎರಡು ಹೂವು ಆಗ್ತಾನೆ ಇರುತ್ತೆ. ಇದು ಅಷ್ಟೇ, ಈ ಗಿಡದ್ದು ಕೊಯ್ದಿದ್ದೀನಿ ಅನ್ಸುತ್ತೆ ನಾನು. ಹೂವಿಲ್ಲ, ಮೊಗ್ಗು ನೋಡಿ ಎಷ್ಟೊಂದಾಗಿದೆ ಅಂತ. ಇಲ್ಲಿ ಹಾಕಿದಂತಹ ನಾನು ಈ ಲೈನಲ್ಲಿ, ಈಚೆ ಲೈನಲ್ಲಿ ಹಾಕಿದಂಥ ಎಲ್ಲ ಗಿಡಗಳು ತುಂಬಾ ಹೂವಾಗುವಂತಹ ಜಾತಿ ಇದು. ಎಲ್ಲ ಮನೆಯಲ್ಲೂ ಇರುವಂತಹ ಸಾಮಾನ್ಯ ಜಾತಿ ಹೂವು. ಇದು ಒಂದು ನಾನು ನರ್ಸರಿಯಿಂದ ತೊಗೊಬಂದಿದ್ದು. ಇದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಈ ಜಾತಿ ಹೇಗಂದರೆ ತುಂಬ ಗಿಡದ ತುಂಬ ಎಷ್ಟು ಗಿಡ ಆಗುತ್ತೋ ಅದ್ರ ತುಂಬ ಮೊಗ್ಗಿರುತ್ತೆ. ಯಾವಾಗಲೂ 365 ದಿನವೂ ಹೂವು ಆಗ್ತಾ ಇರುತ್ತೆ. ಇದಕ್ಕೆ ಸ್ವಲ್ಪ ಗೊಬ್ಬರ ನೀರು ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ರೆ ದೊಡ್ಡ ಮರ ಆಗುತ್ತೆ. ಹಾಗೆ ಇದರದ್ದು ಎಲೆನೇ ಕಾಣಿಸಲ್ಲ, ಆ ಥರ ಮೊಗ್ಗು ಬಿಟ್ಟು ಹೂವಾಗುವಂತಹ ಜಾತಿ ಇದು. ಸಾಮಾನ್ಯ ಎಲ್ಲ ಕಡೆ ರಸ್ತೆ ಬದಿಲೆಲ್ಲ ನೋಡಿರ್ಬೋದು ನೀವು. ಇಲ್ಲೊಂದಷ್ಟು ನಾನು ಶಂಕರಾಪುರದ ಮಲ್ಲಿಗೆನ ನರ್ಸರಿಯಿಂದ ತೊಗೊಂಬಂದು ಹಾಕಿದ್ದೆ. ಹಾಕಿ ಒಂದು 2-3 ತಿಂಗಳಾಯ್ತು ಅಷ್ಟೇ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಇಲ್ಲಿ. ನಾನು ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ ನೋಡಿ ಇಲ್ಲಿ. ಇಲ್ಲೊಂದಿದೆ, ಇದ್ರೊಳಗೆ ಮೊಗ್ಗು ಕೂಡ ಬಂದಿದೆ ನೋಡಿ ಇಲ್ಲಿ. ಹಾಗೆ ಈ ಏರಿಯಾದಲ್ಲಿ ಈ 3 ಏರಿ ಮಾಡಿಬಿಟ್ಟು ನೆಟ್ಟಿದ್ದು ನಾನು. ಈ JCBಲಿ ಹೊಂಡ ಮಾಡಿ. ಇದು ಮಣ್ಣು ನೋಡಿ ಈ ರೀತಿಯಾದ ಜೇಡಿ ಮಣ್ಣಾದ್ರಿಂದ ಇಲ್ಲಿ ಯಾವುದೇ ರೀತಿ ಗಿಡ ಬರ್ಲಿಕ್ಕೆ ಚಾನ್ಸ್ ಇರಲಿಲ್ಲ. ಆ ಕಾರಣದಿಂದ ಇಲ್ಲಿ ನೋಡಿ ಇಷ್ಟೊಂದು ದಿನಗಳಾಯ್ತು, ಈಗ 7-8 ತಿಂಗಳ ಮೇಲಾಯ್ತು, ಆದರೂ ಕೂಡ ಇಲ್ಲೆಲ್ಲ ಯಾವುದೇ ಗಿಡ ಹುಟ್ಟಲಿಲ್ಲ. ಅಂದರೆ ಮಣ್ಣಿನಲ್ಲಿ ಏನೂ ಫಲವತ್ತತೆ ಇಲ್ಲ. ಇದೆಲ್ಲ ನಾನು ಮೇಲ್ಗಡೆ ಈ ಕಾಡಿನ ಈಗ ಮೇಲ್ಭಾಗದಲ್ಲಿ ನೋಡಿ ಕಾಡಿನ ಮಣ್ಣಿದೆ, ಅದನ್ನು ತೊಗೊಬಂದು ಹಾಕಿ ಈ ಗಿಡಗಳನ್ನು ಮಾಡಿದ್ದು. JCBಲಿ ಹೊಂಡ ತೋಡಿಸಿ ನಂತರದಲ್ಲಿ ಮಣ್ಣು ಹಾಕಿಸಿ ನೆಟ್ಟಿದ್ದು. ಹಾಗಾಗಿ ಇಲ್ಲಿ ಗಿಡಗಳು ಇಷ್ಟು ಮಾತ್ರ ಗಿಡಗಳು ಬಂದಿದೆ. ಇಲ್ಲಿ ನಾನು ಈ ಗುಲಾಬಿಗಳನ್ನು ಹಾಕಿದ್ದೆ. ಇದು ಅಷ್ಟೇ ಯಾವಾಗಲೂ ಹೂವಾಗುವಂತಹ ಗುಲಾಬಿ ನೋಡಿ ಇದು.
ಇವು ಅಷ್ಟೇ ಒಮ್ಮೆ ಆಗ್ತವೆ, ನಂತರ ಕಟ್ ಮಾಡಿದ ನಂತರ ಚಿಗುರಿ ಮತ್ತೆ ತುಂಬ ಮೊಗ್ಬಿಟ್ಟು ಹೂವು ಆಗ್ತವೆ. ಇದು ಎಲ್ಲ ಒಮ್ಮೆ ಆಗಿ ಹೋಯಿತು, ನಾನು ಕಟ್ ಮಾಡಿದ್ದೆ. ಈಗೆಲ್ಲ ಚಿಗುರಿ ಇನ್ನೊಮ್ಮೆ ಹೂ ಬಿಡುತ್ತೆ. ನಂತರ ವೀಡಿಯೋಗಳನ್ನು ನಾನು ಹೂ ತೋರಿಸ್ತೀನಿ. ನೋಡಿ ರೆಡ್ ರೋಸ್, ಇದು ಅಷ್ಟೇ ಒಂದು ಸರಿ ಒಂದು ಸಣ್ಣ ಗಿಡ ಆದ್ದರಿಂದ 4-5 ಹೂವು ಆಗುತ್ತೆ. ನಂತರ ಅದನ್ನು ಕಟ್ ಮಾಡಿದ ನಂತರ ಚಿಗುರುತ್ತೆ, ನಂತರ ಮತ್ತೊಂದು 2-3 ಹೂವು ಆಗುತ್ತೆ. ಹಾಗೆ ಆಗ್ತಾಯಿದೆ ಸುಮಾರು ಟೈಮಿಂದ. ಗುಲಾಬಿ ಕಂಟಿನ್ಯೂಸ್ ಇಲ್ಲ, ಸ್ವಲ್ಪ ಟೈಮು ಸ್ವಲ್ಪ ಚಿಗುರ್ಲಿಕ್ಕೆ ಟೈಮ್ ತಗೊಳುತ್ತೆ, ಮತ್ತು ನಂತರದಲ್ಲಿ ಆಗ್ತಾ ಇರುತ್ತೆ. ನೋಡ್ಲಿಕ್ಕೆ ಚೆನ್ನಾಗಿದೆ. ಮುಳ್ಳಾದ್ರಿಂದ ನಾನು ಹೆಚ್ಚು ಗಿಡವನ್ನು ಹಾಕ್ಕೊಳ್ಳಿಲ್ಲ. ಇದೊಂದು ಏರಿಯಾದ ಸ್ವಲ್ಪ ಒಂದು 5-6 ಗಿಡ ಮಾತ್ರ ಹಾಕ್ಕೊಂಡಿದ್ದೀನಿ. ಇದು ಮೇಂಟೆನೆನ್ಸ್ ಕಷ್ಟ, ಅಂದರೆ ಮುಳ್ಳಿರೋದ್ರಿಂದ ಅದು ತುಂಬ ದೊಡ್ಡ ಮರ ಥರ ಆಗುತ್ತೆ ಈ ಜಾತಿಗಳೆಲ್ಲ. ಅದನ್ನು ಮೇಂಟೆನೆನ್ಸು ಕಷ್ಟ ಅಂಥೇಳಿ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ಇಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ನಿಮ್ಮನ್ನ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಬೀಬೆರಿ ಅಥವಾ ಹಿಪ್ಪನೇರಳೆ ಅಂತ ಹೇಳ್ತಾರೆ, ಅದರದ್ದೊಂದು ಗಿಡ ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದೆ. ಅದೊಂದು ಸಣ್ಣ ಗಿಡನ ಹಾಕಿದ್ದೆ, ಒಂದು 2-3 ತಿಂಗಳಾಯ್ತೇನೋ ಅಷ್ಟೇ. ಅಷ್ಟರೊಳಗೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇಲ್ಲಿ ಈ ರೀತಿ ಈ ಥರ ಬಕೆಟಲ್ಲಿ ಹಾಕಿದ್ದೆ ನಾನು, ನೆಲದಲ್ಲಿ ಬರುತ್ತೋ ಇಲ್ಲೋ ಅಂತ ಹೇಳಿ. ನೋಡಿ ಇಲ್ಲಿ ಈ ಥರ ಕಾಯಿ ಕೂಡ ಬಿಟ್ಟಾಗಿದೆ ನೋಡಿ. ಇಲ್ಲಿ ಮನೆ ಎದುರು ಭಾಗದಲ್ಲಿ ಒಂದು ಗಿಡ ಹಾಕಿದ್ದೀನಿ. ಅದೇನು ಗಿಡ ಅಂತ ತೋರಿಸ್ತೀನಿ ನೋಡಿ. ಇದು ಗಸಗಸೆ ಗಿಡ ಅಂತ ಹೇಳ್ತಾರೆ. ಅದು ನೆರಳು ತುಂಬಾ ಚೆನ್ನಾಗಿ ಬರುತ್ತೆ ಅದರಲ್ಲಿ, ಅಂದರೆ ತುಂಬ ಹರಡಿ ಬೆಳೆಯೋದ್ರಿಂದ ತುಂಬ ನೆರಳು ಥರ ಆಗುತ್ತೆ. ಹಕ್ಕಿಗಳಿಗೂ ತುಂಬ ಇಷ್ಟ ಇದ್ರ ಹಣ್ಣು. ಹೂವು ಇಲ್ಲಿ ಬಿಟ್ಟಿದೆ ನೋಡಿ, ಇಲ್ಲಿ ಈ ಥರ ಹೂವು ಇರುತ್ತೆ, ಕಾಣಿಸುತ್ತಾ ನೋಡಿ. ಇಲ್ಲಿದೆ, ಇಲ್ಲಿದೆ, ಹಾಂ ಇಲ್ಲಿದೆ ನೋಡಿ. ಇದು ಹೂವು, ಇದರದ್ದು ಹಣ್ಣು ಕಾಯಿ ಬಿಡ್ತಾ ಇದೆ. ನೆಕ್ಸ್ಟ್ ತೋರಿಸ್ತೀನಿ ನಾನು ಕಾಯಿ ಬಿಟ್ಟಾಗ. ಇದು ಹೆಚ್ಚು ಸಮಯ ಆಗಿಲ್ಲ, ಒಂದು 5-6 ತಿಂಗಳಾಯ್ತು ನೆಟ್ಟಷ್ಟೇ. ಸಣ್ಣ ಗಿಡ ನೆಟ್ಟಿದ್ದು ನಾನು, ಅದು ನರ್ಸರಿಯಿಂದ ತೊಗೊಂಡು ಬಂದಿದ್ದು. ಅದು ಒಂದೇ ಗಿಡ ಸಿಕ್ತೀನಿ ಇರಲಿಲ್ಲ ಅಲ್ಲಿ. ಈ ಥರದ್ದು ಅದು ನೆಕ್ಸ್ಟ್ ಬೇರೆ ಬಂದು ಇಲ್ಲೊಂದು ಆಗ್ತಾ ಇದೆ ನೋಡಿ, ಅದೇ ಅನ್ಸುತ್ತೆ ಮೋಸ್ಟ್ಲಿ. ಸಣ್ಣ ಗಿಡ ಆಗ್ತಿದೆ, ಅದರದ್ದೇ ಬೇರಿಂದ ಎಲ್ಲ ಗಿಡ ಆಗುತ್ತೆ. ಬೀಜದಿಂದ ಸ್ವಲ್ಪ ಕಷ್ಟ, ನಾನು ಬೀಜದಿಂದ ಟ್ರೈ ಮಾಡಿದೆ, ಆಗಲಿಲ್ಲ. ಬೇರೆ ಟೈಮ್ಗಳಲ್ಲಿ ಆಗ್ತಾವೇನೋ ಗೊತ್ತಿಲ್ಲ. ನೋಡಿ ಈ ರೀತಿ ತುಂಬ ಚೆನ್ನಾಗಾಗತ್ತೆ ಮಾತ್ರ. ಇದು ತುಂಬ ದೊಡ್ಡ ಮರ ಥರ ಆದರೆ ಫುಲ್ಲು ಹರಡಿ ಅಡಿಗಡೆ ನೋಡಿ ನೆರಳು ಕಾಣಿಸ್ತಿದೆಯಲ್ಲ, ಈ ರೀತಿ ನೆರಳಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ಅದ್ರ ಅಡಿ ನಿಲ್ಲಕ್ಕೆ. ಹಾಗೆ ಇದು ಹಕ್ಕಿಗಳಿಗಂತೂ ತುಂಬಾ ಇಷ್ಟ. ಸಣ್ಣ ಸಣ್ಣ ಹಕ್ಕಿಗಳು ಇದರೊಳಗೆ ಇರ್ತವೆ. ನಮ್ಮಲ್ಲಿ ಬೆಕ್ಕಿರೋದ್ರಿಂದ ಹಕ್ಕಿಗಳು ಸ್ವಲ್ಪ ಕಡಿಮೆ ಇದ್ದಾವೆ, ಈ ಬೆಕ್ಕುಗಳು ಬಿಡೋದಿಲ್ಲ. ನಿಮ್ಗೆ ಇಲ್ಲೊಂದು ಗಿಡ ತೋರಿಸ್ತೀನಿ ನೋಡಿ. ಇದು ಏನು ಹೆಸರೇನು ಅಂತ ಯಾರಾದರೂ ಗೊತ್ತಿದ್ದರೆ ಹೇಳಿ, ನನಗೆ ಇದ್ರ ಹೆಸರು ಗೊತ್ತಿಲ್ಲ. ಆದರೆ ದೊಡ್ಡ ಮರ ಆಗುತ್ತೆ, ತುಂಬಾ ಹೂ ಬಿಡುತ್ತೆ ನೋಡಿ ಇಲ್ಲಿ. ಇದರಲ್ಲೇ ರೋಡ್ ಸೈಡೆಲ್ಲ ಇದೇ ಥರದ್ರಲ್ಲೇ ಬೇರೆ ಬೇರೆ ಕಲರ್ ಇರುತ್ತೆ ನೋಡಿ. ರೋಡ್ ಸೈಡ್ಗಳಲ್ಲಿ ಹಾಕಿರ್ತಾರೆ, ದೊಡ್ಡ ದೊಡ್ಡ ಮರ ಆಗಿರುತ್ತೆ, ಫಾರೆಸ್ಟ್ನವ್ರು ಹಾಕ್ತಾರೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಸಣ್ಣ ಗಿಡದಲ್ಲೇ ಇಷ್ಟೊಂದು ಹೂ ಬಿಟ್ಟಿದೆ. ಹಾಗೆ ಏನಾದ್ರು ತುಂಬ ಹೂ ಬಿಟ್ಟರೆ ಇದನ್ನು ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಥರ ಬೇಲಿ ಸಾಲುಗಳಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಧನ್ಯವಾದಗಳು ವೀಕ್ಷಕರೇ, ನನ್ನ ವಿಡಿಯೋನ ಇಷ್ಟೋ ತನಕ ವೀಕ್ಷಣೆ ಮಾಡಿದ್ದಕ್ಕೆ. ಇನ್ನೂ ಹಾಕಿದರೆ ತುಂಬ ಉದ್ದ ಆಗುತ್ತೆ. ನಂತರ ದಿನಗಳಲ್ಲಿ ನಾನು ಮತ್ತು ಮತ್ತು ವೀಡಿಯೋಗಳು ನನ್ನ ಗಾರ್ಡನ್ ಬಗ್ಗೆ ತೋರಿಸ್ತಾ ಇರ್ತೀನಿ. ಹೀಗೆ ನನ್ನ ಗಾರ್ಡನ್ ವೀಡಿಯೋಗಳನ್ನು ನೋಡ್ತಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವೀಡಿಯೋಗಳಲ್ಲಿ ಭೇಟಿಯಾಗೋಣ.